ಯಮ್ಮ ಯಮ್ಮ.
ಏನವ ತಂದ್ರ ನೀರು?
ಹ್ಞೂ ಯಮ್ಮ, ತಂದೀವಿ. ಅಲ್ಲಿ ಇಟ್ಟೆ ನೋಡು ಒಳಗೆ. ನೀ ಒಂಚೂರು ಇದನ್ ಮಾಡ್ತೀಯ? ನಮ್ದೊಂಚೂರು ಅರ್ಜೆಂಟ್ ಕೆಲಸ ಐತೆ, ನಾವು ಮೂರು ಮಂದಿ ಹೋಗ್ಬೇಕು, ಹೋಗ್ಬರ್ತೀವಿ ಒಂಚೂರು.
ಹೌದನವ್ವ, ಹ್ಞೂ ಹೋಗ್ಬೇರಿ ಹೋಗ್ಬೇರಿ, ನಾ ಎಲ್ಲ ಮದ್ದಾಕ್ತೀನಂತ ಹೋಗ್ಬೇರಿ.
ಬರ್ರೆ ಲಕ್ಷ್ಮಕ್ಕ, ಆ, ಪ್ರೇಮಿ ಹೋಗಂಬರ್ರೆ. ಅಲ್ಲಿ ಏನ್ ನಡತೈತಿ ಏನೋ ಒಂಚೂರು ಆ ಹುಡುಗ ಹೆಂಗಾರ ಮಾಡಿ ತಿಳ್ಸಕ್ ಪ್ರಯತ್ನ ಮಾಡೋಣ ನಡ್ರಿ.
ಪಾಪ ಆ ಹುಡುಗಿ ಸಲುವಾಗಿ ಎಷ್ಟು ಬಡ್ದಾಡ್ತವು, ಹದ್ದರಲ್ಲ ಒಂದರಲ್ಲ ನೋಡ್. ರಾಮು ಎಲ್ಲಿ ಹೊಂಟಿಯಪ್ಪ?
ಹಾ, ಎಲ್ಲೂ ಇಲ್ಲವ, ಸುಮ್ಮನೆ ಬ್ಯಾಸರ ಆಗಕತ್ತಿತ್ತ, ಸ್ವಲ್ಪ ಇಲ್ಲೇ ಹಂಗ ಹೊರಗೆ ಅಡ್ಯಾಡ್ಕೊಂಬರೋಣ ಅಂತ ಹೊಂಟಿದ್ದೆ.
ಅಯ್ಯೋ ದೇವ್ರಿ, ಈತೇನಾರ ಈಗ ಹೊರಗೆ ಹೋದ್ರ ಆ ಊರ ಮಂದಿ ಏನಾರ ಐತಗ, ಏನ್ ನಿನ್ ಹೆಂಡ್ತಿ ಎಲ್ಲಿ ಹೋದ್ಲು, ಇಲ್ಲ ಹಂಗ ಹಿಂಗ, ಹಾ ನಿನ್ ಮದ್ವೆ ಯಾಕೆ ಮಾಡ್ಕೊಳಕತ್ತಿ ಅಂತ ಕೇಳಿದ್ರೆ ಏನಾರ ಒಂದ್ ವಿಚಾರ ಯಾಕ್ ಬೇಕು ನನ್ ಮಗನ್ ತಲೆಗೆ ತುಂಬಿದ್ರ ಬೇಸಲ್ ಬೇಸಲ್ಲ, ಅದನ್ನ ಹೊರಗೆ ಬಿಡಬಾರ್ದು ಮದುವೆ ಆಗೋವರೆಗೂ.
ಅಯ್ಯ ಮಗನ, ಅಲ್ಲಪ್ಪ, ಮದುವೆಯಾಗ ಹುಡುಗ ಹಸೆಮ ಇರುತ್ತ, ಹೊರಗೆ ಹೋಗ್ಬಾರ್ದು. ಆಯ್ತು, ಇನ್ನೊಂದು ನಾಲ್ಕು ದಿವ್ಸ ಬಿಟ್ಟು ನೀ ಎಲ್ಲಾರ ಹೋಗಪ್ಪ ಮದುವೆ ಆದ್ಮೇಲೆ. ಈಗ ಹೋಗ್ಬೇಡಪ್ಪ, ಶಾಣೆತ ನೋಟು, ದೊಡ್ಡೋರು ಹೇಳಿದ ಮಾತು ಕೇಳೋದ್ ಕಲಿಬೇಕು. ಹೋಗ್ ಒಳಗೆ ಹೋಗಿ ರೆಸ್ಟ್ ಮಾಡಿ ಹೋಗು.
ಅಲ್ಲವ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ? ನಂಗೆ ಮನ್ಯಾಗ ಕುಂತ ಬ್ಯಾಸರ ಆಗತೈತಿ, ಒಟ್ಟು ಹೊಲದ ಕಡೆ ಹೋಗ್ಬರ್ತೀನಿ ಒಟ್ಟು ಹಂಗ ಅಡ್ಯಾಡ್ಕೊಂತ. ನಾನು ಮೂರು ತಿಂಗಳಗಟ್ಲೆ ಆತು ಒಟ್ಟ ಹೊರಗಿನ ಪ್ರಪಂಚ ನೋಡೇ ಇಲ್ಲ. ಅಲ್ಲಿ ಕೋಣೆ ಕುತ್ಕೊಂಡು ಕುತ್ಕೊಂಡು ಬರೀ ಕೆಲಸ ಮಾಡೋದ್ರಾಗ ಆತು. ಇಲ್ಲಿ ಬಂದ್ಮೇಲೆ ಬರೀ ಕೋಣೆ ಕುಂತೀನಿ. ಒಟ್ಟು ಹೊಲದ ಕಡೆ ಹೋದ್ರ ಒಂದ್ ಸ್ವಲ್ಪ ನನಗೂ ಮನ್ಸಿಗೆ ಒಂದ್ ಸ್ವಲ್ಪ ಆರಾಮ್ ಅನ್ಸುತ್ತೆ ಅದಕ್ಕೆ.
ನೋಡು, ದೊಡ್ಡೋರು ಹೇಳೋದ್ ಮಾತು ಕೇಳ್ಬೇಕು ಅಂತ ಹೇಳಾಕತ್ತೀನಿ ನೋಡು. ನನ್ನ ಮಾತು ಕೇಳ್ತಿಲ್ಲಪ್ಪ, ನಿನ್ ಒಳದಕ್ಕ ಈ ಹಿಂದನು ನಮ್ಮ ಮಾತು ಕೇಳಾರ್ದ ಈಗ ಅನ್ಭವ್ಸಕತ್ತಿ. ಈಗೂ ನಮ್ಮ ಮಾತು ಕೇಳಲ್ಲ ನಮ್ಮ ಮಗನ. ಒಟ್ ನಮ್ಮ ಮಾತು ಕೇಳ ಮಗನ, ಹಿಂಗ್ ಮಾಡಿದ್ರೆ ಹೆಂಗಪ್ಪ ನಾನು?
ಹ್ಮ್, ಆತ್ ಬಿಡು.
ಯವ್ವಾ ದೇವ್ರೆ, ಅಂತೂ ಇಂತೂ ಒಳಗೆ ಹೋದ್ನಲ್ಲ. ನಾ ಎಲ್ಲಿ ಮತ್ತೆ ಹೊಲಕ್ಕೆ ಹೊಕ್ಕನ ಅಂತ ಮಾಡಿದ್ದೆ. ಯಾಕಂದ್ರೆ ಹೊಲದಾಗ ಆ ಪ್ರೇಮಿ ಹಡ್ಬಿಟ್ಟಿ ನಮ್ಮ ಮನಿದೆಲ್ಲ ಗೊತ್ತೈತಿ ಆಕಿಗೆ. ಹ್ಮ್ ಮತ್ತೆ ಆಕಿ ಏನಾರ ಈತನ ಮುಂದೆ ಹೇಳಿದ್ರೆ ಆದಷ್ಟು ಮದುವೆ ಆಗೋವರೆಗೂ ಈತನ ಕಾವಲಾಗಿ ಕಾಯ್ಕೊಂಡೇ ಇರ್ಬೇಕು ನಾನು.
ಛೇ, ನನಗೆ ಮನ್ಯಾಗ ಉಸಿರುಗಟ್ಟಿದಂಗೆ ಆಕತೈತಿ ಯಾಕೋ. ಅಕ್ಕಿ ನೆನಪೆಲ್ಲ ಕಾಡಾಕತ್ತಾವ ನನಗ. ಇದ ಕೊನೆಗ ನಾನು ಅಕ್ಕಿ ಕಳೆದ ದಿನಗಳು, ಮ್, ನಾ ಮದ್ವೆ ಮಾಡ್ಕೊಂಡು ಆಕಿನ ಕರ್ಕೊಂಬಂದದ್ದು ಎಷ್ಟು ಖುಷಿ ಸಂಭ್ರಮ. ಅಕ್ಕಿ ಈಗ ನನಗೆ ಹಿಂಗೆ ಮೋಸ ಮಾಡ್ಯಾಳ ಅನ್ನೋದನ್ನು ನೆನೆಸ್ಕೊಂಡ್ರೆ ನನಗೆ ನಿಂದ್ರಕ್ ಆಗವಲ್ತು. ನನಗೆ ಹೊರಗೆ ಹೋಗ್ಬೇಕಂದ್ರೆ ಇವ್ರು ನೋಡಿದ್ರೆ ಬಿಡವಲ್ರು. ಥೋ, ಏನು ಮಾಡ್ಲಪ್ಪ? ಹಿತ್ಲ ಕಡೆನಾರ ಹೋಗ್ತೀನಿ ತಡಿ, ಏನು ಮನೆ ಬಿಟ್ಟು ಹೋಗಲ್ಲಲ್ಲ, ಹೊರಗೆ ಹಿತ್ಲ ಕಡೆ ಕುಂದಿರ್ತ ನೋಟು.
Laxmiakka, ಹೆಂಗಾರ ಮಾಡಿ ಆ ಹುಡುಗನ್ ಹಿಡಿಯಬೇಕಿವತ್ತು. ಆ ಹುಡುಗನ್ನ ಶತ ಪ್ರಯತ್ನ ಮಾಡಿ ಆತಗ ಈ ನಡೆದ ವಿಚಾರ ಎಲ್ಲ ತಿಳಿಸಿ ಬಿಡೋಣ.
ಹೌದಲ್ಲೇ, ಆ ಹುಡುಗಿ ಜೀವನ ಉಳಿಸ್ಬೇಕು. ಅಲ್ಲ, ಈ ಹುಡುಗಿ ಒಂದ ಅಲ್ಲ, ಪಾಪ ಇನ್ನೊಂದು ಮದ್ವೆ ಮಾಡ್ಕೊಂಡ್ ಬರಕತೈತಲ್ಲ, ಅದಕ್ಕೂ ಬಹುಶಃ ಇವ್ರೇನೋ ಮೋಸ ಮಾಡೇ ಕಟ್ಟಕತ್ತಾರ. ಆ ಹುಡುಗಿ ಜೀವನನೂ ಉಳಿಸ್ಬೇಕು. ಹ್ಮ್ ಸುಮ್ನೆ ಆ ಹುಡುಗಿನ ನಾಳೆ ಕೊರಗ್ಬಾರ್ದಲ್ಲ ಅದಕ್ಕ. ಅಲ್ಲ ಲಕ್ಷ್ಮಕ್ಕ, ನನಗ್ ಒಂದ್ ಅರ್ಥ ಆಗೋಲ್ತು. ಈಗ ಕನ್ಯೆ ಕೊಡಕ್ ಹೋಕ್ಕರಂದ್ರ ಮನಿ ಮಂತನ ಊರ ನಾಲ್ಕು ಮಂದಿನ ವಿಚಾರ ಮಾಡಿ ಅದೆಲ್ಲ ಇರುತ್ತೆ. ಇವ್ರೇನ್ ವಿಚಾರನ ಮಾಡ್ಲಿಲ್ಲನ? ಒಂದ ಸಲಕ ಮದ್ವಿ ತಯಾರಿನ ಮಾಡಕತ್ತಾರಲ್ಲ. ಅಲ್ಲ, ಒಂದ್ ಮನಿ ಹೆಣ್ ಕೊಡಕತ್ತೀವಂದ್ರ ಆ ಹುಡುಗಿ ಜೀವನದ ಬಗ್ಗೆ ವಿಚಾರ ಮಾಡ್ಲಾರ ಅಂತ ಇವ್ರೆಂತ ತಂದೆ ತಾಯಿಗಳ ಅಯ್ಯೋ ಇವ್ರು.
ಹೆಂಗೈತನ ಯಾರಿಗ್ ಗೊತ್ತು? ಏನೇನ ಇವ್ರು ನೋಡ್ದಿಲ್ಲ, ಇಲ್ಲೇ ಊರಾಗಿದ್ದುಕೊಂಡೆ ಇಷ್ಟೆಲ್ಲ ಆಡ್ಬಾರ್ದು ಆಟ ಆಡಕತ್ತಾರ. ಊರಾಗ ಯಾರಿಗಾರ ಗೊತ್ತೈತೆ? ಪ್ರೇಮಿಗೆ ಒಬ್ಬಾಕಿ ಗೊತ್ತೈತೆ ಅಂತ ನಮಗ್ ಗೊತ್ತಾಗೈತಿ. ಇಲ್ಲ ಅಂದ್ರೆ ಇವ್ರು ಏನ್ ಮಾಡಿದ್ರು ಗೊತ್ತಾಕಿದ್ದಿಲ್ಲ. ಮನ್ಯಾಗ ಆ ಹುಡುಗಿನ ಸುಟ್ಟು ಬೆಂಕಿ ಹಚ್ಚಿ ಅಂಗಾರ ಮಾಡ್ಕೊಂಡ್ ಹಚ್ಕೊಂಡ್ರ ಹಚ್ಕೊಂಡ್ರ ಅಂತದ. ಮತ್ ನೀನು ಹೋಗಿ ಹೋಗಿ ಬೇರೆ ಯಾರೋ ಕನ್ಯೆ ಕೊಡೋರಿಗೆ ತಿಳಿಸ್ತಾರ ಅಂದ್ರ ಮತ್ತ ಊರಾಗ ಗೊತ್ತಿದ್ರ ಊರನ್ ಮಂದಿಗೆ ಈ ವಿಚಾರ ಮಾಡಿದ್ರೆ ಗೊತ್ತಾಗತ್ತೆ. ಊರಾಗ ಗೊತ್ತಿಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ತೆ ಹೇಳ. ಹೋಲ್ ಬಾ, ನಾವು ತಿಳ್ಸನ್ ಹೆಂಗಾರ ಮಾಡಿ. ಲಕ್ಷ್ಮಕ್ಕ, ಈಗ ಏನ್ ಮಾಡೋದ ಈಗ? ತಡಿ, ಇಲ್ಲೇ ನಿಂದ್ರನ, ಆ ಹುಡುಗ ಏನಾರ ಹೊರ ಬರ್ತಾನ ಅಂತ ನೋಡೋಣ. ಆ ಹುಡುಗ ಹೊರ ಬರೋದ್ರ ಸಲುವಾಗಿ ಕಾಯ್ಬೇಕು ನೋಡ್ಲೆ ನಾವು. ಬೇರೆ ಏನು ಮಾಡಕ್ಕೂ ಇಲ್ಲ, ಒಳಗ್ ಹೋಗಕ್ಕೂ ಬರಲ್ಲ.
Laxmiakka, ನಾ ಏನಾರ ನೆವ ಮಾಡ್ಕೊಂಡು ಒಳಗೆ ಹೋಗ್ಲೇನ? ಯಾಕಂದ್ರ ನಾನು ಅವಾಗ ಇವಾಗ ಹೋಗ್ತಿರ್ತೀನಲ್ಲ, ಆಕಿಗೆ ನಾ ಹೋದ್ರೆ ಏನೋ ಇದು ಅನ್ಸಂಗಿಲ್ಲ. ಅಷ್ಟ್ರೊಳಗೆ ನಾನು ಒಂದೇನೋ ಕೇಳ್ದಂಗ ಅದು ಇದು ಮಾಡ್ಕೊಂಡು ನೆವ ಮಾಡ್ಕೊಂಡು ಹೋಗ್ತೀನಿ. ಒಂದ್ ವೇಳೆ ಆ ಹುಡುಗಿದ್ನಂದ್ರ ಯಾರು ಇರ್ಲಿಲ್ಲ ಅಂದ್ರೆ ಆ ಹುಡುಗನ ಇತ್ತ ಕರ್ಕೊಂಬಂದು ಹೇಳ್ಯಾರ ಹೇಳಕ್ ಬರುತ್ತೆ. ಹಂಗೆ ಮಾಡ್ಲೇನು ಸುಮ್ಮನೆ?
ಅಯ್ಯ ಪ್ರೇಮಿ, ಈಗ ಆಕಿ ಕಾವಲ್ ಕಾಯದ ನಿನ್ನ ಕಾಯದ ನಿನ್ನ ಸಲುವಾಗಿ ಮಗನ್ನ ಒಳಗಿಟ್ಕೊಂಡ್ ಕಾಯ್ತಾಳ. ಯಾಕಂದ್ರ ಈ ಮನೆ ಸತ್ಯ ಎಲ್ಲ ಗೊತ್ತಿರೋದು ನಿನಗೊಬ್ಬೇಕಿಗೆ. ಮತ್ತೆ ನಿನ್ನ ಕಾಯದ ಇದು ಮಾಡೋದ್ಬಿಟ್ಟು ನಿನ್ನ ಮನೆ ಹೋಗಿಸ್ಕೊಂಡು ಮಗನ ಮುಂದೆ ನಿನ್ ಮಾತಾಡಕ್ ಬಿಡ್ತಾಳನ? ಅಯ್ಯೋ ದೇವ್ರೆ, ನೀ ಬಂದಿ ಅಂತ ಗೊತ್ತಾದ್ರೆ ಇನ್ನ ಹುಷಾರಕ್ಕರ. ನೀನು ಮತ್ತೆ ತೋರ್ಸಕ್ ಹೋಗ್ಬೇಡ ನಿನ್ನ ಮಕ್ಕನ. ಇಲ್ಲ ಎಲ್ಲಾರು ನೀನು ನಿಂತ್ಕೋ. ಹಂಗಾರೆ ನಾನು ಏನಾರ ನಾವು ಮಾಡ್ಕೊಂಡು ಹೋಗ್ಲೇನ್ ಲಕ್ಷ್ಮಕ್ಕ? ಬ್ಯಾಡಲೆ, ಈ ಟೈಮ್ದಾಗ ನಾವ್ ಯಾರ ಹೋದ್ರೂ ಆಕಿಗೆ ಎಲ್ಲರ ಮ್ಯಾಗೂ ಅನುಮಾನ ಪಡ್ತಾಳ. ನಾವು ಒಳಗ್ ಹೋದ್ರೆ ಏನು ಕೆಲಸ ಆಗಲ್ಲ, ಇನ್ನ ಹುಷಾರಕ್ಕಳ. ಆದಷ್ಟು ನಾವು ಇಲ್ಲಿ ಹೊರ ನಿಂತ್ಕೊಂಡೆ ಕೆಲಸ ಮಾಡ್ಬೇಕು. ಇಲ್ಲೇ ನಿಂದ್ರನ ನೋಡೋಣ. ಹುಡುಗ ಬಂದ್ರೆ ಅಲ್ಲಲ್ಲಿ ಗಂಡು ಹುಡುಗ ಎಷ್ಟೊತ್ತು ಮನ್ಯಾಗ ಕುಂದ್ರಕ್ಕಾಗತ್ತೆ ಹೇಳಿ. ಹೊರಗ ಒಳಗ ಅಡ್ಡಾಡಿ ಅಡ್ಡಾಡ್ತಾನ. ನೋಡೋಣ, ಒಟ್ ಕರೆದವಾಗ ಕೇಳೋಣ ಅಂತ.
ಸ್ವಲ್ಪ ಸಮಯದ ನಂತರ.
ಇದೇನ ಯವ್ವ ಲಕ್ಷ್ಮಕ್ಕ, ಬರವಲ್ತಲ್ಲ ಯವ್ವ ಹುಡುಗ, ಕಾಲರ ಬ್ಯಾನ ಹಾಕತ್ತವ್, ಹಂಗ ಹೊಟ್ಟಿನೂ ಅಸ್ತೈತೆ ಲಕ್ಷ್ಮಕ್ಕ.
ತಡಿಲೇ ವಿಜ್ಜಿ, ಎದಕ್ಕೋ ಉಪವಾಸ ಮಾಡ್ತಿದ್ದೇವ್ರಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ಆ ಹುಡುಗಿ ಜೀವನ ಉಳ್ಸಕ್ಕ ಉಪವಾಸ ದಿನ ತಿಳ್ಕೊಂಬಿಡು, ಏನಾಗಲ್ಲ. ಕಾಲ್ ಬೇನೆ ಆದ್ರೆ ಇಲ್ಲೇ ಒಂದ್ ಕಲ್ ಮೇಲೆ ಎಲ್ಲಾರು ಕುಂದ್ರು ಒಟ್ಟು.
ಲೇ, ಅಲ್ಲಿ ಬರಕತ್ತಿದ್ದು ಅದ್ ಯಾರು ಪ್ರೇಮಿ? ನೀನ್ ನೋಡಿ ಅಲ್ಲ ಹುಡುಗನ ಹುಡುಗನ ಐತೆ.
ಅಯ್ಯೋ ಹೌದು ಹೌದು ಲಕ್ಷ್ಮಕ್ಕ, ಅತ್ನ ಫೋನ್ ಹಿಡ್ಕೊಂಡು ಮಾತಾಡ್ಕೊಂತ ಬರಕತ್ತಾನಲ್ಲ. ಹಾ ಹಾ ಅತ್ನ ಅತ್ನ ಈಗ ಈ ಕಡೆ ಬರ್ತಾನ ಅನ್ಸತ್ತ. ಕರಿ ಏನ ಆತನ?
ತಡಿ ತಡಿ, ಆತ ಒಬ್ಬತ್ತ ಬರಕತ್ತಾನ, ಆತನ ಹಿಂದೆ ಯಾರು ಅದಾರ ಸ್ವಲ್ಪ ನೋಡು. ಹೆಂಗೋ ಫೋನ್ನೇ ಮಾತಾಡತ್ತಾನಲ್ಲ, ಸ್ವಲ್ಪ ಫೋನ್ನೇ ಮಾತಾಡಕಂತ ಎಲ್ಲಾರ ಒಂದ್ ಕಡೆ ನಿಂತ ನಿಂದಿರ್ತಾನ, ಅವಾಗ ಹೋಗಿ ಭೇಟಿಯಾಗಣ.
ಹಾ ಲಕ್ಷ್ಮಕ್ಕ, ಆ ಗಿಡ ಕೆಳಗೆ ನಿಂತ ನೋಡು. ಹಾ ಗೇಟ್ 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 ಅಂದ್ರೆ ಬಂದ, ಹೊರ ಬಂದ ಬಂದ.
ಲಕ್ಷ್ಮಕ್ಕ ಐತನ್ ಹಿಂದ ಯಾರೂ ಇಲ್ಲ, ಒಬ್ಬತ್ತ ಬಂದಾನ. ಮಕ್ಕ ನೋಡಿದ್ರೆ ಬೇಸರ ಮಾಡ್ಕೊಂಬಂದ್ ನಿಂತಾನ ಅನ್ಸತ್ತ. ಆತಗ ಮನ್ಯಾಗ ನಡೆಯ ಮದ್ವಿ ಇಷ್ಟ ಇಲ್ಲ, ಬ್ಯಾಸರ ಐತೆ ಮನಸ್ಸಿಗೆ. ಆದ್ರ ಈಗ ಮದ್ವಿ ಹೂ ಅಂತ ಒಪ್ಕೊಳನಲ್ಲ ಎದಕ್ಕಂತ ಗೊತ್ತಾಗಲ್ತು. ಈಗ ಯಾರಿಲ್ಲ, ಈಗ ಮಾತಾಡ್ಬಿಡ ನಾನು. ನಡಿ ಮಾತಾಡ್ಸ ನಡಿ.
ಹೌದೌದು ಲಕ್ಷ್ಮಕ್ಕ, ಚೆನ್ನಿ ಯಾವಾಗ್ಲೂ ಮತ್ತೆ ಆತನ ಕಾಯ್ತಿರ್ತಾಳ. ಯಾಕೋ ಒಬ್ಬತ್ತ ಬಂದ್ ನಿಂತಾನ ಹೊರಗ, ಈಗ ನಮಗೆ ಅವಕಾಶ ಸಿಕ್ಕತ್ತಿ, ಮತ್ತೆ ಸಿಗಂಗಿಲ್ಲ. ನಡಿ, ಏನಂತ ವಿಚಾರ ಮಾಡೇ ಬಿಡೋಣ.
ಹೌದೌದು, ಬರ್ಲಿ ಹೋಗಂಬರ್ರಿ.
ರಾಮು ರಾಮು, ಅಯ್ಯ ಇಲ್ಲದೇನ?
ಅಯ್ಯೋ ಚೆನ್ನಿ ಬಂದ್ಲೇ, ನಡಿ ನಡಿ.
ನೋಡ್ದೇನು ಲಕ್ಷ್ಮಕ್ಕ, ಎಷ್ಟು ದವಳು ಹಡ್ಬಿಟ್ಟಿ ಚೆನ್ನಿ, ಆ ಹುಡುಗನ ಎಷ್ಟು ಕಾವಲು ಕಾಯಕತ್ತವಳು, ಒಬ್ಬತನ ಒಟ್ಟ ಎಲ್ಲೆಲ್ಲಿ ಬಿಡವಳು. ಹ್ಮ್ ನಮಗೆ ಹೇಳಕ್ ಎಂತ ಚಲೋ ಅವಕಾಶ ಇತ್ತು, ಬಂದ್ಬಿಟ್ಲು ನೋಡು. ರಾಮು ಏನಪ್ಪ ಇಲ್ಲಿ ಬಂದ್ ನಿಂತಿದ್ದಿ, ಹೇಳಿಲ್ಲ ಹೊರ ಬರ್ಬೇಡ ಅಂತಂದು. ಹೋಗ ನಿನ್ನ ನಿನ್ ಕಾಯದ ಆಗ್ಬಿಟ್ಟೈತ್ ನೋಡ್ ನನಗ. ಹ್ಮ್ ಹ್ಮ್ ಮಳ್ಳಿ ಕಾಯ್ತಿ ಮತ್ತ, ಎಲ್ಲ ಹುಡುಗ ಸತ್ಯ ಗೊತ್ತಾಗತ್ತಂತ ಕಾಯ್ತಿ ಮತ್ತ.
ಏನಯ್ಯವ್ವ ಕಾಯದ ಅಲ್ವೇ, ನನ್ನೇ ಕಾಯ್ಬೇಕು? ನಾನೇನು ಸಣ್ಣ ಹುಡುಗನ? ಎಲ್ಲಾರ ಓಡಕ್ಕಿನಿ, ಎಲ್ಲಾರ ಮಾಡ್ಕೋತೀನಿ, ಎಲ್ಲ ಬಿದ್ದು ಪೆಟ್ ಮಾಡ್ಕೋತೀನಿ ಅನ್ನಕ್ಕ. ಆಮೇಲೆ ನನ್ನೇ ಕಾಯ್ಬೇಕು ನೀನು?
<laughs> ಅಲ್ಲ ಮಗನ, ಆಗಲ್ಲ ಹೇಳಿಲ್ಲ ನಪ್ಪ, ಹಸಿ ಮೈ ಇರತ್ತ, ಹೊರಗೆ ಹೋಗ್ಬಾರ್ದು, ಹೊರಗ ಕೆಟ್ಟ ಶಕ್ತಿಗಳು ಇರ್ತಾವು. ಅದಕ್ಕೆ ಈಗ ನಿನಗೆ ಅವೆಲ್ಲ ಅರ್ಥ ಆಗಲ್ಲ ನೋಡು. ಅದಕ್ಕಂಪ ಕಾಯೋದಂದ್ರ ಹಂಗಪ್ಪ, ಬೇರೆ ಅರ್ಥದಾಗ ಏನಲ್ಲ, ನೀನ್ ಅದ್ ಬಗ್ಗೆ ಏನ್ ಚಿಂತೆ ಮಾಡ್ಬೇಡ. ಬಾ, ನಾಲ್ಕು ದಿವ್ಸ ಮದ್ವೆ ಆದ್ಮ್ಯಾಗ ಹೊರಗೆ ಅಡ್ಡಾಡಿ ಅಂತ, ಈಗ ಅಡ್ಡಾಡ ಗಾಳಿ ಬರ್ಬೇಡ ಅಂತ ಹೇಳಕತ್ತೀನಿ, ಕೇಳವಲ್ಲಪ್ಪ. ನಡಿ ಒಳ ನಡಿ.
ಏನವ ಊರಾಗಿಲ್ಲ ಪದ್ಧತಿ ನೀನ ಮಾಡ್ತೀನಿ ನೋಡು.
ಯಪ್ಪ ರಾಮು, ನಿಮ್ಮ ಅವನ್ ಮಾತು ಕೇಳಬೇಡ ಯಪ್ಪ, ಒಳಗೆ ಹೋಗ್ಬೇಡ ಮಾರಾಯ, ಒಂಚೂರ ನಮಗೆ ಸಿಕ್ಬಿಡು, ನಿನಗಿದ್ದು ಸತ್ಯ ಹೇಳ್ಬಿಡ್ತೀವಿ. ಆಕಿದು ಈಕೆ ಎಷ್ಟು ಬೆಂಡ್ಲಿ ನೋಡು, ಎಷ್ಟು ಮಳ್ಳುತನ ನಾಟಕ ಮಾಡ್ತಾ, ನಿನಗೆ ಅದ್ರ ನಾಟಕದ ಮಕ್ವಾಡ ಗೊತ್ತಾಗೋಲ್ತ ಯಪ್ಪ, ಒಂಚೂರು ನನಗೆ ಸಿಗು, ಮಕ್ವಾಡನ ಕಳಿಸ್ತೀನಿ ಆಕಿದು.
ನಡಿ ಬರ್ತೀನಿ ನಡಿ. ಯವ್ವ, ಒಂದ್ ಒಂದಿಷ್ಟು ಹೊರಗೆ ಬಂದು ಗಾಳಿ ತಗೊಳಕ್ಕೂ ಬಿಡುವಲ್ಲಿ ನೋಡು. ಆ ನಮ್ನೆ ಉಸಿರುಗಟ್ಟಂಗ್ ಮಾಡಕತ್ತಿದಿ. ನಡಿ ಅತ್ತ, ಮದುವೆ ಆಗೋ ತನಕ ಹೊರಗೆ ಕಾಲಿರಲ್ ತಗೋ ನಾನು.
ಯಪ್ಪ ಹೋದ ನನ್ನ ಮಗ ಒಳಗ. ಯವ್ವ, ಇದನ್ನ ನಾನು ಹೆಂಗ್ ಕಾಯಿಲ್ಲ ಅನ್ನಂಗಾಗೈತಿ ನೋಡ್ ನನಗ. ಮನೆ ಮದ್ವಿ ಕೆಲಸ ಮಾಡ್ಲೋ ಇನ್ನಿತನ್ ಕಾಯದ ಮಾಡ್ಲೋ ಅನ್ನಂಗಾಗೈತಿ.
ಏ ಇಲ್ಲೇ ಬರಕತ್ತಾಳೆ, ಹಿಂದಕ್ ಸರಿ, ಹಿಂದಕ್ ಸರಿ. ಗಿಡದಾಗ ಅಡಿಕೊಲೆ ಸೀರೆ ಗಿರಿ ಅಂತಲ್ಲಿ ಇಟ್ಕೋ ಎಲ್ಲ, ಮತ್ತೆ ಸೀರೆ ಗಿರಿ ಕಂಡು ಗಿಂಡಿ ತಕ್ಕಿಗೆ.
ಯಾರಿಲ್ಲ ಯಪ್ಪ ದೇವ್ರಿ, ಯಾರಾರ ನನ್ನ ಮಗನ್ ನೋಡಿಲ್ಲಲ್ಲ. ನನ್ನ ಮಗ ಬಂದಿರೋ ವಿಚಾರ ಊರಾಗ ಯಾರೂ ಗೊತ್ತಾಗದ್ ಬೇಡ. ಹ್ಮ್ ಒಮ್ಮಕ್ಳೆ ಮದುವೆ ಆದ್ಮಗ ಗೊತ್ತಾಗ್ಲಿ, ಅವಾಗ ಏನು ಮಾಡಕ್ಕಾಗಲ್ಲ.